Welcome to my channel. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡಿದ್ದೀನಿ ಆಲ್ರೆಡಿ, ತೋರಿಸ್ತೀನಿ ನಿಮಗೆ. ಸಾಕಷ್ಟು ವಿಚಾರಗಳಿದೆ ತಿಳ್ಕೊಳ್ಳೋದಕ್ಕೆ ಬ್ಲೌಸ್ ಕಟ್ಟಿಂಗಲ್ಲಿ. ಪ್ರತಿದಿನ ಕಲಿತಾನೇ ಇರಬೇಕು ನಾವು. ಇವತ್ತು ನಾವೊಂದು ಡಿಸೈನ್ ಕಲ್ತ್ವಿ ಅಂದರೆ ನಾಳೆ ಒಂದು ಡಿಸೈನ್ ಮಾರ್ಕೆಟಿಂಗ್ ಬರುತ್ತೆ, ಅದೇ ಡಿಸೈನ್ ಕಸ್ಟಮರ್ ಕೇಳ್ತಾರೆ, ನಾವು ಆವಾಗ ಆ ಡಿಸೈನ್ ಸ್ಟಿಚ್ ಮಾಡಿಕೊಡ್ಬೇಕಾಗುತ್ತೆ. ಇದೆಲ್ಲ ಕಲ್ತಿರೋದಲ್ಲ ಹೊಸದಾಗಿ. ನಾನಂತೂ ತುಂಬ ರೇರ್, 2-3 ವರ್ಷದಿಂದ ಈ ಡಿಸೈನ್ ಸ್ಟಿಚ್ ಮಾಡಿದ್ದೆ. ಇದು ಪರ್ಟಿಕ್ಯುಲರಾಗಿ ಇಷ್ಟೇ ಬರುತ್ತೆ ಅಷ್ಟೇ ಬರುತ್ತೆ ಹಾಗೆಲ್ಲ ಹೇಳೋಕ್ಕಾಗಲ್ಲ. ಒಂದು ಐಡಿಯಾದ ಮೇಲೆ ನಾವು ಸ್ಟಿಚ್ ಮಾಡಬೇಕಾಗತ್ತೆ, ಅಷ್ಟು ಐಡಿಯಾ ಇರಬೇಕು. ಫಾರ್ಮುಲಾ ಗೊತ್ತಿರಬೇಕು ನಿಜ, ಬಟ್ ಮೆಜರ್ಮೆಂಟ್ ಬ್ಲೌಸ್ ಥ್ರೂ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಕೆಲವೊಂದ್ಸಲಿ ಫಾರ್ಮುಲಾ ವರ್ಕ್ ಆಗುತ್ತೆ, ಕೆಲವೊಬ್ರಿಗೆ ಫಾರ್ಮುಲಾ ವರ್ಕ್ ಆಗಲ್ಲ. 80% ಫಾರ್ಮುಲಾ ವರ್ಕ್ ಆಗುತ್ತೆ, 20% ವರ್ಕ್ ಆಗಲ್ಲ ಕೆಲವೊಬ್ಬರಿಗೆ. ನೀವು ಫಾರ್ಮುಲಾನೂ ತಿಳ್ಕೊಂಡಿರಿ. ಹಾಗೆ ಮೆಜರ್ಮೆಂಟ್ ಬ್ಲೌಸಲ್ಲಿ ಇವತ್ತಿನ ಕಟ್ಟಿಂಗ್ ವಿಡಿಯೋ ತುಂಬ ಇಂಪಾರ್ಟೆಂಟ್. ಇಷ್ಟು ದಿನ ಮಾಡಿದ್ದು ಕಟ್ಟಿಂಗ್ ವಿಡಿಯೋಗಿಂತ ಇವತ್ತು ಮಾಡ್ತಿರುವಂಥ ಕಟ್ಟಿಂಗ್ ವಿಡಿಯೋ ತುಂಬಾ ಇಂಪಾರ್ಟೆಂಟ್. ನೋಡಿ, ಸ್ಕಿಪ್ ಮಾಡದೆ ನೋಡಿ. ಕೆಲವೊಂದು ಟಿಪ್ಸ್ಗಳಿದೆ, ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಅದು ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ. ನೆಟೆಡ್ ಬೇರೆ ಥರದ್ದು ನಾನು ತೋರಿಸ್ತೀನಿ. ಇದು ನಾರ್ಮಲ್ ರೌಂಡ್ ಇದೆ ಅಲ್ವಾ, ಇದು ಅವಾಗ ಸ್ಟಿಚ್ ಮಾಡಿಸಿದ್ದಂತೆ. ಇದು ಲೀಪ್ ಶೇಪ್ ಬರಬೇಕು, ಮುಂದೆ ರೌಂಡ್ ಇದೆ, ಇದು ಲೀಪ್ ಶೇಪ್ ಬರಬೇಕು. ಆಮೇಲೆ ಪ್ರಿನ್ಸಸ್ ಕಟ್ ಬರಬೇಕು. ಇದು ಕ್ರಾಸ್ ಬೆಲ್ಟ್ ಪಟ್ಟಿ ಥರ ಇದೆ, ಪ್ರಿನ್ಸಸ್ ಕಟ್ಟು ಬರಬೇಕು. ಇದು ಮೇನ್ ಫ್ಯಾಬ್ರಿಕ್ ಈ ಥರ ಇದೆ. ಇದು ಲೈನಿಂಗು ಕಾಟನ್ ಲೈನಿಂಗ್ಗೆ ಹಾಕ್ತಾ ಇದ್ದೀನಿ ನಾನು. ಇದಕ್ಕೂ ಕೂಡ ಕಾಟನ್ ಲೈನಿಂಗ್ ಇದೆ. ಯಾವ ರೀತಿ ಕಟ್ಟಿಂಗ್ ಮಾಡೋದು ಆಮೇಲೆ ಸ್ಟಿಚಿಂಗ್ ಮಾಡೋದು ನೋಡೋಣ, ಸಾಧ್ಯ ಆದರೆ ತೋರಿಸ್ತೀನಿ. ಕಟ್ಟಿಂಗ್ ಮೇನ್ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಕಟ್ಟಿಂಗ್ ತೋರಿಸ್ತೀನಿ. ಪ್ರಿನ್ಸಸ್ ಕಟ್ ಥರನೇ ಸ್ವಲ್ಪ ಸ್ವಲ್ಪ ಚೇಂಜ್ ಇರುತ್ತೆ. ಸೀರೆ ಈ ಥರ ಇದೆ. ಇದು ಮೆಜರ್ಮೆಂಟ್ ಬ್ಲೌಸ್. ಮೆಜರ್ಮೆಂಟ್ ಬ್ಲೌಸು ನಾನು ಯಾಕೆ ಅದ್ರ ಮೇಲೆ ಡಿಪೆಂಡ್ ಆಗಲ್ಲ ಅನ್ನೋದನ್ನು ತೋರಿಸ್ತೀನಿ ಇವಾಗ. ನೋಡಿ, ಈಗ ಸ್ಟಿಚಿಂಗ್ ಮಾಡೋದಕ್ಕೂ ಕೂಡ ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಈ ಥರ ಒಬ್ಬೊಬ್ಬರು ಒಂದೊಂದು ಥರ ಸ್ಟಿಚಿಂಗ್ ಮಾಡ್ತಾರೆ ನೋಡಿ. ಫಸ್ಟ್ ಡಾಟ್ ನೋಡಿ ಎಷ್ಟಿದೆ, ಎಷ್ಟು ಚಿಕ್ಕದಿದೆ. ಈ ಥರ ಇದ್ದರೆ ಬ್ಲೌಸ್ ಹೇಗೆ ಕರೆಕ್ಟಾಗಿ ಕೂರುತ್ತಲ್ವ. ಈಗ ಮೆಜರ್ಮೆಂಟು ತೊಗೊಂಡು ಹೇಗೆ ನಾವು ಸ್ಟಿಚ್ ಮಾಡಬೇಕು. ಫುಲ್ ಫ್ಲ್ಯಾಟ್ ಇದೆ, ಇದು ಶರ್ಟ್ ಥರ ಇದೆ. ಇದು ಬಂದು ರೆಡಿ 9.5 ತೋರಿಸ್ತಾ ಇದೆ. ಈಗ ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡ್ರೆ 10 ಇಂಚ್ ಆಗುತ್ತೆ. ಟೋಟಲಾಗಿ 40 ಸೈಜು ಬ್ಲೌಸ್ ಇದು. 40 ಸೈಜ್ ಬ್ಲೌಸ್ಗೆ ಇದು ಡಾಟ್ ಬಂದು 2.5 ಇಂಚ್ ಆಗಲೇ ಬರುತ್ತೆ. ಇದು ನೋಡಿದರೆ ಇಷ್ಟೇ ಇಷ್ಟು ಸ್ಟಿಚ್ ಮಾಡಿದ್ದಾರೆ. ಅದು ಹೇಗೆ ಕರೆಕ್ಟ್ ಆಗುತ್ತೋ ಬ್ಲೌಸು ಗೊತ್ತಿಲ್ಲ. ಸ್ವಲ್ಪನಾದರೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಿದ್ದರೆ ಕರೆಕ್ಟ್ ಮಾಡಿ ಹೊಲಿಬೋದು. ಏನು ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ, ಹೆಂಗೆ ಕರೆಕ್ಟಾಗಿ ಕೂರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಶರ್ಟ್ ಥರ ಇದೆ ಇದು ಫ್ಲಾಟಾಗಿ. ಬನ್ನಿ ಇವಾಗ ಕಟಿಂಗ್ ಮಾಡಿ ತೋರಿಸ್ತೀನಿ. ಇವರು ಯಾವ ಥರ ಹೇಳಿದ್ದಾರೆ ಆ ಪ್ಯಾಟ್ರನ್ ತೋರಿಸ್ತೀನಿ ಮೊದಲಿಗೆ.
ಮಾರ್ಕಿಂಗ್ ಮಾಡಿದ್ದೀನಿ ಆಲ್ರೆಡಿ, ಕಟಿಂಗ್ ಮಾಡೋದು ತೋರಿಸ್ತೀನಿ. ಬ್ಲೌಸ್ದ ಉದ್ದ 17 ಇಂಚ್ ತೊಗೊಂಡಿದ್ದೀನಿ. ರೆಡಿ ಬಂದು 9.5 ಇತ್ತಲ್ವ, 10 ಇಂಚು ತೊಗೊಂಡಿದ್ದೀನಿ ಬ್ಲೌಸ್ನ ಅಗಲ. ಆಮೇಲೆ ಶೋಲ್ಡರ್ 7.5, ಶೋಲ್ಡರ್ ಡೌನ್ 7 ಇಂಚು ತೊಗೊಂಡಿದ್ದೀನಿ. 1.5 ಇಂಚ್ ಮಾರ್ಜಿನ್, ಇಲ್ಲಿ 1 ಇಂಚ್ ಮಾತ್ರ ಸೇಪ್ ತೆಗಿತಕ್ಕೆ ಹಾಕಿದ್ದೀನಿ. ಆಮೇಲೆ ಇದು ನೆಕ್ ವಿಡ್ತು 4 ಇಂಚು ತೊಗೊಂಡಿದ್ದೀನಿ. ನೆಕ್ ಡೌನ್ 3.5 ತೊಗೊಂಡಿದ್ದೀನಿ. ನೆಕ್ ಡೌನ್ ವಿಡ್ತು 4.5 ತೊಗೊಂಡಿದ್ದೀನಿ. ಇಲ್ಲಿ ಕೂಡ ಸೇಮ್ 4.5ನೇ ತೊಗೊಂಡಿದ್ದೀನಿ. ಇದು ಒಂದು ಸ್ಟೆಪ್ ರೌಂಡ್ ಬಂದುಬಿಡುತ್ತೆ ಇದು. ಆಮೇಲೆ ಇದೆಲ್ಲ ನೆಟ್ಟೆಡ್ ಬರುತ್ತೆ. ಈ ಡಿಸೈನ್ ಹೇಳಿದ್ದಾರೆ ಮಧ್ಯದಲ್ಲಿ. ಇದು ಬ್ಯಾಕ್ ಪಾರ್ಟ್ ಮಾತ್ರ, ಫ್ರಂಟ್ ಪಾರ್ಟ್ ಹಿಂಗೆ ಕಟ್ ಮಾಡ್ಕೊತೀನಿ. ಮೊದಲಿಗೆ ಔಟರ್ ಲೈನ್ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದು ಬಾಡಿ ಫಿಟ್ಟಿಂಗ್ ಮಾರ್ಕು. ಇದು ಬಂದು ಸ್ಲೀವ್ ನೋಡಿ, ಆರ್ಮೋಲ್ 7 ಇಂಚು ತೊಗೊಂಡಿದ್ದೀನಿ. ಯಾವುದಕ್ಕೂ ಒಂದ್ಸಲ ನೀವು ಚೆಕ್ ಮಾಡ್ಕೋಬೇಕು, ಯಾಕಂದರೆ ಪ್ರತಿದಿನ ಕಲಿಯೋದು ಇದೇ ಇರುತ್ತೆ ಅಂತ ನಾನು ಹೇಳ್ತಾ ಇರ್ತೀನಿ ಅಲ್ವಾ. ಹೊಸ ಹೊಸ ಥರ ಬ್ಲೌಸ್ಗಳು ಬರುತ್ತೆ, ಹೊಸ ಹೊಸ ಥರ ನಾವು ಕಲಿತಾನೇ ಇರಬೇಕು. ರೆಡಿ ಬಂದು 8 ಇಂಚ್ ಇದೆ ನೋಡಿ, ಹಾರ್ಮೋಲ್ ಸುತ್ತಳತೆ ಒಂದು ಸೈಡ್ 8 ಇಂಚ್ ಬರುತ್ತೆ. ಇಲ್ಲಿ 8.5 ಬರಬೇಕು. ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಹೋಗುತ್ತಲ್ವ, ಅದಕ್ಕೋಸ್ಕರ 8.5 ಬರಬೇಕು. ಇಲ್ಲಿ ತೋರಿಸ್ತೀನಿ ನೋಡಿ, ಕರೆಕ್ಟಾಗಿ 8.5 ಬರುತ್ತೆ, ಇಷ್ಟು ಬರಬೇಕು. ಈಗ ಇದು ಬ್ಯಾಕ್ ಪಾರ್ಟ್ ಮಾತ್ರ ನಾವು ಇದನ್ನು ಇಲ್ಲಿವರೆಗೂ ಕಟ್ ಮಾಡ್ಕೊಂಬಿಡೋಣ. ಇದು ನೆಟ್ಟೆಡ್ ಪೀಸಲ್ಲಿ ಇದನ್ನು ಕಟ್ ಮಾಡಬೇಕು, ಮಾರ್ಕ್ ಹಾಗೆ ಇರಲಿ. ಇದಕ್ಕೆ ಸಪ್ರೇಟಾಗಿ ಎಮ್ಮಿಂಗ್ ಪಟ್ಟಿ ಕೊಡಬೇಕಾಗತ್ತೆ. ಇದು ಬ್ಯಾಕ್ ಪಾರ್ಟ್ ಆಯಿತು. ಇನ್ನು front part 1 inch extra front part measurement ಮಾಡಿಕೊಂಡು ಲೈನ್ ಹಾಕೊಂಡ್ಬಿಡೋಣ. ನೆಕ್ಸ್ಟು ಔಟರ್ ಲೈನ್ ಕಟ್ ಮಾಡ್ಕೊತೀನಿ. ಇನ್ನು ಬ್ಯಾಕ್ ಪಾರ್ಟು ಅವಶ್ಯಕತೆ ಇಲ್ಲ. ಇಲ್ಲಿ ಮಾರ್ಜಿನ್ಗೆ 1.5 ಇಂಚ್ ಲೈನ್ ಹಾಕೊಂಡ್ಬಿಡೋಣ.
ನೆಕ್ಸ್ಟು ಇಲ್ಲಿ ಸ್ವಲ್ಪ ಸೇಪ್ ತಗೋಬೇಕು. ಇದು ಎಕ್ಸ್ಟ್ರಾ ಬರುತ್ತೆ. ಎಕ್ಸ್ಟ್ರಾ ಬಂದಾಗ ಇಲ್ಲಿ ನಾವು ಸ್ಟಿಚ್ ಮಾಡ್ತೀವಲ್ವ, ಆವಾಗ ಕವರ್ ಆಗುತ್ತೆ. ನೆಕ್ ವಿಡ್ತ್ 4 ಇಂಚು, ನೆಕ್ ಡೌನ್ 4.5 ಇಂಚು ತೊಗೊತೀನಿ. ಇದು ನೆಟ್ಟೆಡ್ ಬರುತ್ತೆ, ಬರೀ ನೆಟ್ಟೆಡ್ ಬರುತ್ತೆ ಇಲ್ಲಿಗೆ. ಇನ್ನು ಸ್ವಲ್ಪ ಕೆಳಗೆ ಲೈನಿಂಗ್ ಬರುತ್ತೆ. ಇದು ಇನ್ನೂ ಚೂರು ಕೆಳಗೆ ತೊಗೊಂಡ್ರೆ ಹೆವಿ ಇದಾಗುತ್ತೆ, ಹೆವಿ ಡೌನ್ ಆಗುತ್ತೆ. ಪರವಾಗಿಲ್ಲ, ಡೌನ್ಗೆ ಹಾಕೊತೀನಿ, ಯಾಕಂದರೆ ಸೇಪು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಹೇಳಿರೋ ಡಿಸೈನು ಸ್ಟಿಚ್ ಮಾಡಿಕೊಡೋದು ತುಂಬ ಇಂಪಾರ್ಟೆಂಟು. ಬೇರೆದೆಲ್ಲ ಅದು ನಮಗೆ ಅವಶ್ಯಕತೆ ಇಲ್ಲ. ಅವ್ರು ಹೇಳ್ದಂಗೆ ಸ್ಟಿಚ್ ಮಾಡೋದು ಕೊಡೋದು ಅಷ್ಟೇ. ಅದು ಹೇಗಾದರೂ ಬರಲಿ, ಅವ್ರು ವೇರ್ ಮಾಡ್ತಾರಲ್ವ, ಅವ್ರಿಗೆ ಕಂಫರ್ಟಬಲ್ ಅನಿಸಿದ್ರೆ ಅದು ಅವ್ರಿಷ್ಟ. ಇದೆಲ್ಲ ತಲೆಯಲ್ಲಿ ಇರಲ್ಲ ನಮಗೆ, ಕಲ್ತಿರಲ್ಲ. ಹೊಸದಾಗಿ ಬಂದಾಗ ಸ್ಟಿಚ್ ಮಾಡಿಕೊಡ್ಬೇಕು, ಐಡಿಯಾ ಮಾಡಿ ಸ್ಟಿಚ್ ಮಾಡಿ ಕೊಡಬೇಕು. ಎಲ್ಲನೂ ಕಲ್ತ್ಕೊಂಡಿರೋಕ್ಕಾಗಲ್ಲ. ಇದೆಲ್ಲ ನೆಟ್ಟೆಡೇ ಬರುತ್ತೆ. ಈ ಇದೇನಿದೆ ಈ ಪಾರ್ಟು ಎಲ್ಲ ನೆಟ್ಟೆಡ್ ಬರುತ್ತೆ. ಇಲ್ಲಿಂದ ಮಾತ್ರ ಲೈನಿಂಗ್ ಇರುತ್ತೆ. ನೆಕ್ಸ್ಟು ನಾರ್ಮಲಾಗಿ ಕೆಳಗಡೆಯಿಂದ ನಾವು 3.5 ತೊಗೊತಿದ್ವಲ್ವ, 4.5 ತೊಗೊಳ್ಳೋಣ. ಯಾಕಂದರೆ ಇದು 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ವ, ಅದಕ್ಕೋಸ್ಕರ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಿ ನಾವು ಪ್ರಿನ್ಸಸ್ ಕಟ್ಟಿಗೆ. ನಾರ್ಮಲಾಗಿ ಇಲ್ಲಿ ನಾವು ಕೆಳಗಡೆಯಿಂದ ಹಾಫ್ ಇಂಚು ಅಥವಾ 1 ಇಂಚು ತೊಗೊತಿದ್ವಿ. 1 ಇಂಚೆ ಅಂದ್ಕೊಳ್ಳೋಣ, 2 ಇಂಚು ತೊಗೊತೀನಿ. ಈಗ 1 ಇಂಚು ಎಕ್ಸ್ಟ್ರಾ ತೊಗೊತೀನಿ. ಆಮೇಲೆ ಡಾಟ್ the height 2.5 ಇಂಚು, ಇದು ಮಿಡಲ್ ಪಾಯಿಂಟ್ ಬರುತ್ತೆ. ನೆಕ್ಸ್ಟು ಇದು ಸ್ಟಾರ್ಟಿಂಗ್ ಡಾಟ್ 3 ಇಂಚು ತೊಗೊತಿದ್ವಿ ಅಲ್ವಾ, ಈಗ 3.5 ತೊಗೊಳ್ಳೋಣ 40 ಸೈಜ್ಗೆ. ನೆಕ್ಸ್ಟು ಡಾಟ್ the width 2.5 ತೊಗೊತಿದ್ವಿ, 3 ಇಂಚು ತೊಗೊತೀನಿ, ಯಾಕಂದರೆ ಸ್ಟಿಚಿಂಗ್ಗೆ ಅರ್ಧ ಇಂಚು ಹೋಗುತ್ತೆ, ಅದಕ್ಕೋಸ್ಕರ. ಇದು ಕಟ್ಟಿಂಗ್ ಬರುತ್ತೆ, ಇದು ಸ್ಟಿಚಿಂಗ್ ಬರುತ್ತೆ. ನೆಕ್ಸ್ಟು ಇಲ್ಲಿ ಮಿಡ್ಲಲ್ಲಿ ಪ್ರಿನ್ಸಸ್ ಕಟ್ಟು ಯಾವ ರೀತಿ ಇರುತ್ತೆ ನೋಡಿ, ಆ ಶೇಪ್ ಕೊಡೋಣ. ಈಗ ಇದನ್ನು ಇಲ್ಲಿ ಕನೆಕ್ಟ್ ಮಾಡೋಣ, ತಗೊಂಡೋಗಿ ಈ ರೀತಿ ಸ್ಟಿಚ್ಚು ಇಲ್ಲಿ ಬರುತ್ತೆ. ಆ ಸೈಡ್ ಈ ಸೈಡ್ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ, ಸ್ಟಿಚ್ಚಲ್ಲಿ ಬರುತ್ತೆ. ಇಷ್ಟೇ ನೋಡಿ ಪ್ರಿನ್ಸಸ್ ಕಟ್ಟು. ಒಟ್ಟಿನಲ್ಲಿ ಐಡಿಯಾ ಮಾಡಿ ಸ್ಟಿಚ್ ಮಾಡಬೇಕು. ಕಲ್ತ್ಕೊಂಡೆ ಇದು ಪರ್ಮನೆಂಟು ಅಂತೇನಿಲ್ಲ. ನಾಳೆ ಇನ್ನೊಂದು ಡಿಸೈನ್ ಆಲ್ರೆಡಿ ಕಂಡುಹಿಡಿದಿರ್ತಾರೆ, ಆ ಥರನೇ ಕೇಳ್ತಾರೆ ಕಸ್ಟಮರು. ಅವಾಗ ನಾವು ಅದಕ್ಕೆ ಅಪ್ಡೇಟ್ ಆಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಇದಕ್ಕೂ ಸಹ ಇದು ಈ ಪಾರ್ಟ್ ತೆಗೆದುಬಿಡ್ಬೇಕು ನಾವು. ಇದಕ್ಕೆ ಎಮ್ಮಿಂಗ್ ಪಟ್ಟಿ ನಾವೇನು ಕೊಡ್ತೀವಿ ಅಲ್ವಾ, ಅದೇ ಥರ ಕೊಡಬೇಕಾಗತ್ತೆ. ಇದನ್ನು ಪೀಸ್ ತಗೊತೀನಿ. ಇದು ಬಂದು ನೆಟ್ಟೆಡಲ್ಲಿ ಕಟ್ ಮಾಡಬೇಕು, ಸೇಮ್ ಇದೇ ಥರನೇ ಕಟ್ ಮಾಡ್ಕೋಬೇಕು. ನಾನು ತೋರಿಸ್ತೀನಿ ಸ್ಟಿಚಿಂಗ್ ಮಾಡಬೇಕಾದ್ರೆ ಸಾಧ್ಯ ಆದರೆ.
ಇನ್ನೊಂದು ಬ್ಲೌಸ್ ಕೂಡ ಅರ್ಜೆಂಟ್ ಇದೆ, ಅದಕ್ಕೋಸ್ಕರ ಅದನ್ನು ಬೇರೆ ಸ್ಟಿಚ್ ಮಾಡಬೇಕು. ಇವರು ತುಂಬ ದಿನ ಆಯಿತು, ಇನ್ನೂ ಡಿಸೈನ್ ಸೆಲೆಕ್ಟ್ ಮಾಡೋದ್ರಲ್ಲೇ ಇದ್ದರು. ಫೈನಲಿ ಈ ಡಿಸೈನ್ ಸೆಲೆಕ್ಟ್ ಮಾಡಿದ್ದಾರೆ. ಫ್ರಂಟ್ ಪಾರ್ಟ್ ಈ ಥರ ಇದೆ. ಇನ್ನು ಸ್ಲೀವ್ ಕಟಿಂಗ್ ಮಾಡಬೇಕು. ಇನ್ನು ಕ್ರಾಸ್ ಬೆಲ್ಟ್ ಪಟ್ಟಿ ಕನ್ಫ್ಯೂಷನ್ ಇದೆ, ತುಂಬ ಜನ ಕೇಳ್ತಾನೆ ಇದ್ದಾರೆ. ನಾನು ಹೇಳಿದ್ದೀನಿ ಒಂದು ಸೈಡ್ 3.5, ಒಂದು ಸೈಡ್ 3, ಎಲ್ಲ ಬ್ಲೌಸ್ಗೂ ಸೇಮ್ ಅಂತ ಪ್ರತಿಯೊಂದು ಬ್ಲೌಸಲ್ಲಿ ಹೇಳ್ತಾ ಇರ್ತೀನಿ, ಆದರೆ ಕೇಳ್ತಾ ಇರ್ತಾರೆ. ವಿಡಿಯೋ ಕರೆಕ್ಟಾಗಿ ನೋಡಲ್ಲ ಅನಿಸುತ್ತೆ ಅವರು. ಸ್ಲೀವ್ ನೋಡಿ ರೆಡಿ, ಅವ್ರ ಸ್ಲೀವ್ ಹೇಗಿದೆಯೋ ಹಾಗೆ ಇಟ್ಕೊಂಡ್ಬಿಡಬೇಕು. ಹಾಗೆ ಇಟ್ಕೊಂಡು ಇಲ್ಲಿ ರೆಡಿ ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚ್ ಮಾಡೋದಕ್ಕೆ ನಾವೆಷ್ಟು ಸ್ಟಿಚ್ ಮಾಡ್ತೀವಿ ನೋಡಿ ಅಷ್ಟು, ಹಾಫ್ ಇಂಚ್ಗಿಂತ ಸ್ವಲ್ಪ ಕಮ್ಮಿ, ಕಾಲು ಇಂಚ್ಗಿಂತ ಜಾಸ್ತಿ. ಇದು ಕೈ ಸುತ್ತಳತೆ ಎಷ್ಟಿದೆಯೋ ಅಷ್ಟೇ ಇರಲಿ. ಆಮೇಲೆ ಹಾರ್ಮೋನ್ ಸುತ್ತಳತೆ ಕೂಡ ಅದೆಷ್ಟು ಇದೆಯೋ ಅಷ್ಟೇ ಇರಲಿ. ಆಮೇಲೆ ನೋಡ್ಕೊಳ್ಳೋಣ, ಚೆಕ್ ಮಾಡಿಬಿಟ್ಟು ನೋಡ್ಕೊಂಡ್ರೆ ಆಯಿತು. ಸ್ಲೀವ್ದ ಉದ್ದ 6 ಇಂಚಿದೆ, ಡೌನಿಂಗ್ ಲೈನ್ ಬಂದು 3 ಇಂಚ್ ಬರುತ್ತೆ. ಡೌನಿಂಗ್ ಲೈನ್ 3 ಇಂಚು. ಕೆಲವರು ಹೇಳ್ತಾರೆ ಹಾರ್ಮೋನ್ ಸುತ್ತಳತೆ ಎಷ್ಟಿರುತ್ತೆ, 8 ಇರುತ್ತಲ್ವ, ಅದರಲ್ಲಿ ಹಾಫು ಅರ್ಧ ಫೋಲ್ಡ್ ಮಾಡಿದಾಗ 4 ಇಂಚ್ ಬರುತ್ತಲ್ವ, ಡೌನಿಂಗ್ ಲೈನ್ 4 ಇಂಚ್ ತೊಗೋಬೇಕು ಅಂತ ಕೆಲವರು ಹೇಳ್ತಾರೆ. ಹೀಗೆ ನೋಡಿ ಒಬ್ಬೊಬ್ಬರು ಕಟಿಂಗ್ ಒಂದೊಂದು ಥರ ಇರುತ್ತೆ, ಕನ್ಫ್ಯೂಸ್ ಆಗಬೇಡಿ. ಅವ್ರ ಕಟಿಂಗ್ ಇವ್ರ ಕಟಿಂಗ್ ನೋಡಿ, ನೀವು ಯಾರನ್ನ ಫಾಲೋ ಮಾಡ್ತೀರಾ ಅವ್ರನ್ನ ಫಾಲೋ ಮಾಡಿ. ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗುತ್ತೆ, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ಕಟಿಂಗ್ ಮಾಡ್ತಾರೆ. ಅದಕ್ಕೋಸ್ಕರ ನನ್ನೇ ನೋಡ್ತಿದ್ರೆ ನನ್ನೇ ಫಾಲೋ ಮಾಡಿ, ಅವ್ರನ್ನೇ ನೋಡ್ತಿದ್ರೆ ಅವ್ರನ್ನೇ ಫಾಲೋ ಮಾಡಿ. ಕೈ ಸುತ್ತಳತೆ 6.5 ಇದೆ, ಹಾರ್ಮೋನ್ ಸುತ್ತಳತೆ 7.5 ಬರಬೇಕು, ಕರೆಕ್ಟ್ ಇದೆ. ಈಗ ಸ್ಲೀವ್ದು ಮಾರ್ಕ್ ಮಾಡೋಣ, ಆಮೇಲೆ ಸೇಪು ತೆಗಿಯೋಕ್ಕೆ ಒಂದು ಮಾರ್ಕು. ಈಗ ಮೇನ್ ಇಂಪಾರ್ಟೆಂಟು ಏನಂದರೆ ಸ್ಲೀವ್ ರೌಂಡ್ ಚೆಕ್ ಮಾಡಬೇಕು, ಕರೆಕ್ಟಾಗಿ 8 ಇಂಚ್ ಬರಬೇಕದು, ಇಲ್ಲಾಂದರೆ ಚೇಂಜ್ ಮಾಡ್ಕೋಬೇಕಾಗತ್ತೆ. ನೋಡ್ಕೊಳ್ಳೋಣ. ಈ ರೀತಿ ಪ್ರತಿಯೊಂದು ಬ್ಲೌಸ್ಗೆ ಇನ್ಮೇಲಿಂದ ನೋಡ್ಬೇಕು ನೀವು, ನಾನು ಕೂಡ ನೋಡ್ತೀನಿ, ಆವಾಗ ಹೆಚ್ಚು ಕಮ್ಮಿ ಬರಲ್ಲ. ನೋಡಿ 8.5 ಬರ್ತಾಯಿದೆ, 8 ಇಂಚ್ ಬೇಕು ನಮಗೆ. ಆವಾಗ ನಾವು ಮಾರ್ಕನ್ನು ಚೇಂಜ್ ಮಾಡಬೇಕು ಅಥವಾ ಕಟಿಂಗ್ ಮಾಡಬೇಕಾದ್ರೆ ಚೇಂಜ್ ಮಾಡ್ಕೋಬೇಕು. ನೋಡಿ ಔಟ್ಸೈಡ್ ಮಾರ್ಕದ ಔಟ್ಸೈಡ್ ನಾನು ಹೇಗೆ ಮಾಡಿದರೂ ಹಾಫ್ ಇಂಚ್ ಎಕ್ಸ್ಟ್ರಾ ಬರ್ತಾಯಿದೆ. ಅದಕ್ಕೋಸ್ಕರ ಏನು ಮಾಡಬೇಕು, ಸ್ವಲ್ಪ ಮೇಲೇ ಹಾಕೋಬೇಕು ನಾವು. ಹಾರ್ಮೋನ್ ಸುತ್ತಳತೆ ಕೈ ಸುತ್ತಳತೆ 6.5 ಇದೆ ಅಲ್ವಾ, ಹಾರ್ಮೋನ್ ಸುತ್ತಳತೆ 7 ಇಂಚಿಗೆ ಹಾಕೋಬೇಕಾಗತ್ತೆ. ಹಾಫ್ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ ನಮಗೆ, ಅದಕ್ಕೋಸ್ಕರ ಈ ಥರ ಕರೆಕ್ಷನ್ ಮಾಡ್ಕೋಬೇಕಾಗತ್ತೆ. ಒಂದಕ್ಕೆ ಡಿಪೆಂಡ್ ಆಗಬೇಡಿ, ಕಲಿಯೋದು ಇದ್ದೇ ಇರುತ್ತೆ, ದಿನ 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 ಕಲಿಬೇಕು ಹೊಸ ಹೊಸದು. ಆಮೇಲೆ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಹೆಚ್ಚಾಯಿತು ಕಮ್ಮಿ ಆಯಿತು ಆ ಪ್ರಾಬ್ಲಮ್ ಬರಲ್ಲ, ನಾವು ಮೊದಲೇ ಸರಿ ಮಾಡ್ಕೊಂಬಿಟ್ರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದನ್ನಂತೂ ಕಂಪಲ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ. ನಾನು ಕೂಡ ಚೆಕ್ ಮಾಡ್ಕೊತೀನಿ ಇನ್ಮೇಲಿಂದ.
ಗ್ರೀನ್ ಕಲರಲ್ಲಿ ಹಾಕಿದ್ದೀನಿ. ಈಗ ಚೆಕ್ ಮಾಡೋಣ. 8 ಇಂಚ್ ಬೇಕು ನಮಗೆ. 8 ಇಂಚ್ ರೆಡಿ ನೋಡೋಣ. 8 ಇಂಚ್ ಕರೆಕ್ಟಾಗಿ ಬರ್ತಾಯಿದೆ ಈಗ. ಈಗ ಕರೆಕ್ಟ್ ಆಯಿತು. ನಾವು ಹೀಗೇನೆ ಕಟ್ ಮಾಡಿಬಿಟ್ರೆ ತಪ್ಪಾಗ ಅದು ಹೆಚ್ಚು ಕಮ್ಮಿ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಮೊದಲು ಗೊತ್ತಿರಲಿಲ್ಲ, ಈಗ ಗೊತ್ತಾಗಿದೆ, ನಾನು ತಿಳ್ಕೊಂಡಿದ್ದೀನಿ, ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಫಾಲೋ ಮಾಡಿ ಈ ಟಿಪ್ಸನ್ನು. ಆವಾಗ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಹೆಚ್ಚು ಕಮ್ಮಿ ಬರಲ್ಲ. ಈಗ ಕಟಿಂಗ್ ಮಾಡೋಣ. ಫಾರ್ಮುಲಾ ಪ್ರಕಾರ ಈ ಥರ ಬರ್ತಾ ಇದೆ, ಬಟ್ ಅದು ಕೆಲವೊಬ್ಬರಿಗೆ ಮ್ಯಾಚ್ ಆಗುತ್ತೆ, ಕೆಲವೊಬ್ಬರಿಗೆ ಮ್ಯಾಚ್ ಆಗಲ್ಲ. ಅದಕ್ಕೋಸ್ಕರ ಫಾರ್ಮುಲಾ ಗೊತ್ತಿರಲಿ, ತಪ್ಪೇನಿಲ್ಲ. ಕೆಲವೊಂದ್ಸಲಿ ಫಾರ್ಮುಲಾ ವರ್ಕ್ ಆಗುತ್ತೆ, ಕೆಲವೊಂದ್ಸಲಿ ಫಾರ್ಮುಲಾ ವರ್ಕ್ ಆಗಲ್ಲ. ಅದಕ್ಕೋಸ್ಕರ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇದು. ನನಗೂ ಕೂಡ ಮೊದಲು ಗೊತ್ತಿರಲಿಲ್ಲ ನಿಜ. ಹೆಚ್ಚು ಕಮ್ಮಿ ಕೆಲವೊಂದು ಬ್ಲೌಸಿಗೆ ಬರೋದು, ತುಂಬ ಏನು ಬರ್ತಾ ಇರಲಿಲ್ಲ. ಟೈಟಾಗಿ ಎಳೆದ್ಬಿಟ್ಟು ಸ್ಟಿಚ್ ಮಾಡಿದರೆ ಎಷ್ಟಂತ ಟೈಟಾಗಿ ಎಳೆದು ಸ್ಟಿಚ್ ಮಾಡೋಕ್ಕಾಗುತ್ತಲ್ವಾ? ಅದಕ್ಕೋಸ್ಕರ ಮೊದಲೇ ಈ ರೀತಿ ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡ್ಕೊಂಬಿಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸ್ಲೀವ್ ಕಟ್ಟಿಂಗ್ ಆಯಿತು. ಸ್ಲೀವ್ಗೆ ಲೈನಿಂಗ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ಕೂಡ ಲೈನಿಂಗ್ ಕೊಡ್ತೀನಿ. ಆಮೇಲೆ ಇದು ಯಾವುದು ಪೀಸನ್ನು ಬಿಸಾಕಬಾರ್ದು, ನಾವು ನೆಟ್ಟೆಡು ಕಟ್ ಮಾಡ್ತೀವಲ್ವ, ಅವಾಗ ಬೇಕಾಗುತ್ತೆ. ತುಂಬಾ ಇಂಪಾರ್ಟೆಂಟು ಪೀಸ್ ಇದು. ಇದು ಫ್ರಂಟ್ ಸೈಡ್ ಬೇಕಾಗುತ್ತೆ, ಇದು ಬ್ಯಾಕ್ ಸೈಡ್ ಬೇಕಾಗುತ್ತೆ. ಮೊದಲಿಗೆ back part just square ಥರ ನಾನು ಕಟ್ ಮಾಡ್ಕೊತೀನಿ. ಯಾಕಂದರೆ ಇದೆಲ್ಲ ಆದಮೇಲೆ ಅಟ್ಯಾಚ್ ಮಾಡಿ ಆಮೇಲೆ ಇದು ಕಟ್ ಮಾಡಬೇಕಾಗುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೀವು ಕಟ್ ಮಾಡಿದ್ಮೇಲೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಐಡಿಯಾ ಬರುತ್ತೆ. ಈ ಕಡೆ ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟು. ಇದು ಕಂಪ್ಲೀಟಾಗಿ ಹೊಸದು. ನಾನಂತೂ ತುಂಬ ಕಡಿಮೆ ಈ ಥರದ್ದೆಲ್ಲ ಹೊಲ್ದಿರೋದು. ನೋಡಿ, ಇದು ಫ್ರಂಟ್ ಪಾರ್ಟು, ಫ್ರಂಟ್ ಮಾರ್ಕ್ ಮಾಡಿದ್ವಲ್ವ, ಅದನ್ನು ಕೂಡ ಈ ರೀತಿ ಇಟ್ಕೋಬೇಕಾಗುತ್ತೆ. ಇಷ್ಟು ಬೇಕು. ಆಮೇಲೆ ಸ್ಲೀವ್ ಐಡಿಯಾ ಮಾಡಿ ಸ್ಟಿಚ್ ಮಾಡಬೇಕು. ನನಗೂ ಕೂಡ ಇದು ಹೊಸದು. ಇಷ್ಟು ಕಟ್ ಮಾಡಿರ್ತೀನಿ. ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ, ಅದು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಮಾತ್ರ ಸ್ವಲ್ಪ ಹುಷಾರಾಗಿ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕು. ಮೊದಲಿಗೆ ನಾವು ಇದಕ್ಕೆ ಎಮ್ಮಿಂಗ್ ಪಟ್ಟಿ ಕೊಟ್ಟು ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಇದನ್ನು ಕಟ್ಟಿಂಗ್ ಮಾಡಿ ಇದಕ್ಕೂ ಕೂಡ ಎಮ್ಮಿಂಗ್ ಪಟ್ಟಿ ಕೊಡಬೇಕು. ಅದಕ್ಕೋಸ್ಕರ ಇದು ಈ ಥರ ಸ್ಲೀವಲ್ಲಿ ಕೂಡ ಯಾವುದೇ ಚೇಂಜಸ್ ಇಲ್ಲ. ಇದು ಆಮೇಲೆ ಕಟ್ಟಿಂಗ್ ಮಾಡ್ಕೊತೀನಿ. ಮೊದಲಿಗೆ ಒಂದು ಬೇರೆ ಬ್ಲೌಸ್ ಇದೆ ಹೊಲಿಯೋಕ್ಕೆ, ಆ ಬ್ಲೌಸು ಫಿನಿಶಿಂಗ್ ಮಾಡಿ ಆಮೇಲೆ ಈ ಬ್ಲೌಸ್ ತೊಗೊತೀನಿ. ಈಗ ಮೊದಲಿಗೆ ನಾವು ನಾರ್ಮಲಾಗಿ ಎಮ್ಮಿಂಗ್ ಪೀಸ್ ಯಾವ ಥರ ಜಾಯಿಂಟ್ ಮಾಡ್ಕೊತೀವಿ ಆ ಥರ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಎಮ್ಮಿಂಗ್ ಪಟ್ಟಿ ಮತ್ತು ಪೈಪಿಂಗ್ ಪಟ್ಟಿ ನಾವು ನಾರ್ಮಲಾಗಿ ಏನು ಮಾಡ್ತೀವಿ, ಸಿಂಗಲ್ ಪೀಸ್ ಕೊಡ್ತೀವಿ ಅಲ್ವಾ, ಇದಕ್ಕೆ ಡಬಲ್ ಪೀಸ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನೋಡಿ. ಆ ರೀತಿ ಅಟ್ಯಾಚ್ ಮಾಡಬೇಕಾಗತ್ತೆ. ಈ ರೀತಿ ಡಬಲ್ ಫೋಲ್ಡ್ ಮಾಡಿ, ಜಾಸ್ತಿ ಎಳೆಯೋಕ್ಕೆಲ್ಲ ಹೋಗಬಾರ್ದು, ಚೂರೇ ಎಳಿಬೇಕು. ಜಾಸ್ತಿ ಎಳೆದ್ರೆ ರಿಂಕಲ್ಸ್ ಬರುತ್ತೆ. ಈ ರೀತಿ ಮೊದಲಿಗೆ ನಾವು ಪಟ್ಟಿ ಕೊಟ್ಕೋಬೇಕು, ಅದಾದ ನಂತರ ಆಮೇಲೆ ಇದಕ್ಕೆ ಅಟ್ಯಾಚ್ ಮಾಡಬೇಕು. ಈಗ ನಾನು ಪಟ್ಟಿ ಎಲ್ಲ ಸ್ಟಿಚ್ ಆಮೇಲೆ ಸಿಗ್ತೀನಿ. ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಾಯಿತು ನೋಡಿ. ಈ ಥರ ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಿ. ಆಮೇಲೆ ಇದು ಡಬಲ್ ಪೀಸ್ ಕೊಟ್ಟಿದ್ನಲ್ವ, ಅದನ್ನು ಫೋಲ್ಡ್ ಮಾಡಿ ಈ ಥರ ಸ್ಟಿಚಿಂಗ್ ಮಾಡಿದ್ದೀನಿ. ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಒಂದು ಸ್ಟಿಚ್ ಕಾಣಿಸೋದಿಲ್ಲ, ಅದು ಲೈನಿಂಗಿಗಿರುತ್ತೆ, ಇನ್ನೊಂದು ಸ್ಟಿಚ್ ಇದಕ್ಕಿರುತ್ತೆ. ಈಗ ಇಲ್ಲಿ ಮಧ್ಯದಲ್ಲಿ ಓಪನ್ ಮಾಡ್ಕೋಬೇಕು ನಾವು. ಅದಕ್ಕಿಂತ ಮುಂಚೆ ಇಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಈ ರೀತಿ ಇದು ಮಧ್ಯದಲ್ಲಿರೋದು ಮಾತ್ರ ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು ಮೊದಲಿಗೆ, ಆಮೇಲೆ ಕಟ್ ಮಾಡಬೇಕು. ಇವಾಗ ಕಟ್ ಮಾಡಬೇಕು. ಈಗ ನೋಡಿ, ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಈ ರೀತಿ ಸೆಟ್ ಮಾಡಿ ಕಟ್ಟಿಂಗ್ ಮಾಡಬೇಕಾಗತ್ತೆ. ಈ ರೀತಿ ಕಟ್ಟಿಂಗ್ ಮಾಡಬೇಕಾಗತ್ತೆ. ಆಮೇಲೆ ಇಲ್ಲೊಂದು ಬಟನ್ ಬರುತ್ತೆ, ಮಿಕ್ಕಿದ್ದೆಲ್ಲ ಇಲ್ಲಿ ಬಟನ್ಸ್ ಬರುತ್ತೆ. ಇದಕ್ಕೂ ಕೂಡ ನಾವು ಎಮ್ಮಿಂಗ್ ಪಟ್ಟಿ ಕೊಡಬೇಕೀಗ. ನೆಟ್ಟೆಡ್ ಎಲ್ಲ ಕಟ್ ಮಾಡಿಕೊಂಡು ಅದಕ್ಕೆ ಎಮ್ಮಿಂಗ್ ಪಟ್ಟಿ ಕೊಡಬೇಕು. ತೋರಿಸ್ತೀನಿ ನಿಮಗೆ, ಸ್ಟಿಚಿಂಗ್ ಆದ ನಂತರ ತೋರಿಸ್ತೀನಿ. ಸ್ಟಿಚಿಂಗ್ ಮಾಡಿದ್ದೀನಿ, ನೋಡಿದ್ರೇ ನಿಮ್ಗೆ ಐಡಿಯಾ ಬರುತ್ತೆ, ಡೀಟೇಲಾಗಿ ತೋರಿಸೋ ಅವಶ್ಯಕತೆ ಏನಿಲ್ಲ. ಇಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಈ ರೀತಿ ಸೇಮ್ ಡಬಲ್ ಫೋಲ್ಡು ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಹುಕ್ ಪಟ್ಟಿ, ಕಾಜಾ ಪಟ್ಟಿ ನಾರ್ಮಲ್. ಇದಾದ ನಂತರ ಇದು ನೋಡಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡೋದು, ಆಮೇಲೆ ಫೋಲ್ಡ್ ಮಾಡೋದು ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಒಂದು ಬಟನ್ ಬರುತ್ತೆ. ಇದು ಜಾಯಿಂಟ್ ಮಾಡಿದರೆ ನಡೆಯುತ್ತೆ, ಬಟ್ ವೇರ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಲೂಫ್ ಹಾಕ್ಬಿಡ್ತೀನಿ ಇಲ್ಲಿ. ಆಮೇಲೆ ಇಲ್ಲೊಂದು ಬಟನ್ ಇರುತ್ತೆ, ಆಮೇಲೆ ಇಲ್ಲೊಂದು ಶೋಗೆ ಬಟನ್ ಇರುತ್ತೆ. ನೆಕ್ಸ್ಟು ಈಗ ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೊಳ್ಳೋದು ಸೇಮ್ ಇದೇ ಥರನೇ ಲೈನಿಂಗ್ ಅಟ್ಯಾಚ್ ಮಾಡೋದು, ಈ ರೀತಿ ಡಬಲ್ ಫೋಲ್ಡ್ ಮಾಡಿ ಡಬಲ್ ಫೋಲ್ಡ್ ಅಟ್ಯಾಚ್ ಮಾಡಿ ಟರ್ನಿಂಗ್ ಮಾಡೋದು. ಈ ರೀತಿ ಫ್ರಂಟ್ ಸೈಡ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇದು ನೋಡಿ, ಇಲ್ಲಿ ಡಬಲ್ ಪಟ್ಟಿ ಕೊಟ್ಟು ಸ್ಟಿಚಿಂಗ್ ಮಾಡಿದ್ದೀನಿ, ಆಮೇಲೆ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿ ಬಂದಿದೆ ಫಿನಿಶಿಂಗ್. ಇದು ಮಿಡಲ್ ಪಾರ್ಟು. ಇದು ನೋಡಿ ಈ ಸೈಡ್ ಪಾರ್ಟ್ ಬರುತ್ತೆ, ಇದು ಬಂದು ಈ ಸೈಡ್ ಪಾರ್ಟ್. ಇದಕ್ಕೂ ಕೂಡ ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಇದನ್ನು ಅಟ್ಯಾಚ್ ಮಾಡಬೇಕು. ಇವಾಗಾದರೂ ಅಟ್ಯಾಚ್ ಮಾಡ್ಬೋದು, ಅಥವಾ ಇಲ್ಲಿ ಮೇಲೆ ಪಾರ್ಟು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೂಡ ಅಟ್ಯಾಚ್ ಮಾಡ್ಬೋದು. ಮೇಲೆದೊಂದು ಪಾರ್ಟ್ ನಾವು ತೊಗೊಂಡಿದ್ವಲ್ವ, ಇದು ಈ ಪೀಸನ್ನು ಕರೆಕ್ಟಾಗಿ ಇಟ್ಕೋಬೇಕು, ಇಲ್ಲಾಂದರೆ ಇಲ್ಲಿ ಹೆಚ್ಚು ಕಮ್ಮಿ ಬಂದುಬಿಡುತ್ತೆ. ಈ ರೀತಿ ನೆಕ್ ರೌಂಡ್ ಮಾತ್ರ ಕಟ್ ಮಾಡ್ಕೋಬೇಕು. ಈ ರೀತಿ ಪೀಸನ್ನು ಕರೆಕ್ಟಾಗಿ ಜೋಡಿಸ್ಕೋಬೇಕು, ಮೇನ್ ಇಂಪಾರ್ಟೆಂಟ್ ಇದು.
ಕಂಪ್ಲೀಟಾಗಿ ಬ್ಲೌಸ್ ರೆಡಿಯಾಗಿದೆ. ಇದು ವೇರ್ ಮಾಡಿದಾಗಲೇ ಅದರ ಒಂದು ಸೇಪು ಎಲ್ಲ ನೀಟಾಗಿ ಕಾಣಿಸುವಂಥದ್ದು. ಹಾಗೆ ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ಆದ ನಂತರ ಇಲ್ಲಿ ಪಿನ್ ಹಾಕಿದ್ದೀನಿ ನಾನು, ನೀಟಾಗಿ ತೋರಿಸೋದಕ್ಕೆ ಬರುತ್ತೆ ಅಂತ. ಇದು ಸ್ಲೀವು ನೋಡಿ, ಇದು ಫ್ರಂಟ್ ಪಾರ್ಟ್. ಇಲ್ಲಿ ಟ್ರಾನ್ಸ್ಪರೆಂಟ್ ಇದೆ, ವೇರ್ ಮಾಡಿದಾಗ ಗೊತ್ತಾಗುತ್ತೆ ನಮಗೆ. ಹೀಗೆ ಕಾಣಿಸಲ್ಲ ಅದು ಕರೆಕ್ಟಾಗಿ. ಈ ರೀತಿಯಾಗಿದೆ. ಇನ್ನು ಬ್ಯಾಕ್ ಸೈಡ್ ನೋಡೋಣ. ಬ್ಯಾಕ್ ಸೈಡು ಈ ರೀತಿ ಬಂದಿದೆ. ಇಲ್ಲಿ ಒಂದು ಶೋ ಬಟನ್ ಹಾಕಬೇಕು. ಇಲ್ಲಿ ಬಟನ್ನು ಹಾಕೊಳ್ಳೋದಕ್ಕೆ ಮತ್ತು ತೆಗೆಯೋದಕ್ಕೆ ಇದು ಲೂಪು ಮಾಡಿದ್ದೀನಿ, ಥ್ರೆಡ್ಡಲ್ಲಿ ಪಿನ್ ಹಾಕಿದ್ದೀನಿ. ಹಾಗೆ ಜಾಯಿಂಟ್ ಬಿಟ್ಟರೆ ವೇರ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ಬೇರೆ ನೆಟ್ಟೆಡು, ತುಂಬ ಸೆನ್ಸಿಟಿವ್ ಇರುತ್ತೆ, ಬಟ್ಟೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬಟನ್ ಮಾಡಿದ್ದೀನಿ, ಓಪನ್ನು ಮತ್ತು ಕ್ಲೋಸ್ ಮಾಡ್ಕೊಳ್ಳೋದಕ್ಕೆ. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಹುಕ್ಸ್ ಹಾಕೋಬೇಕಾಗಿತ್ತು, ಒಂದು 4 ಹುಕ್ಸ್ ಹಾಕ್ಕೋಬೇಕಿಲ್ಲಿ. ನೋಡಿ, ಫ್ರಂಟ್ ಸೈಡ್ ಈ ರೀತಿ ಇದೆ. ಇಷ್ಟು ನೆಟ್ಟೆಡ್ ಬರುತ್ತೆ ಇದು. ಜೊತೆಗೆ ಓವರ್ಲ್ಯಾಪ್ ಕೂಡ ಮಾಡಿದ್ದೀನಿ. ಕಂಪ್ಲೀಟ್ ಫಿನಿಶಿಂಗ್ ಆಗಿದೆ. ಜಸ್ಟ್ ಹುಕ್ಸ್ ಹಾಕೋದು, ಆಮೇಲೆ ಹುಕ್ಸ್ ಮನೆ ಮಾಡಬೇಕು. ಸೈಡಲ್ಲಿ ಓವರ್ಲ್ಯಾಪ್ ಮಾಡಿಲ್ಲ, ಓವರ್ಲ್ಯಾಪ್ ಮಾಡಬೇಕಾಗತ್ತೆ ಇನ್ನು. ಈ ರೀತಿ ಇದೆ. ಇನ್ನು ಬ್ಯಾಕ್ ಸೈಡು ಕರೆಕ್ಟಾಗಿ ಕಾಣಿಸಲ್ಲ, ಅದು ವೇರ್ ಮಾಡಿದಾಗಲೇ ಚೆನ್ನಾಗಿ ಕಾಣಿಸೋದು. ಒಂದು ಸೈಡ್ ಮಾತ್ರ ತೋರಿಸ್ತೀನಿ ನೋಡಿ. ಈ ರೀತಿ ಇಷ್ಟು ಟ್ರಾನ್ಸ್ಪರೆಂಟ್ ಇದೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಪೇ ಮಾಡಬೇಕಾಗುತ್ತೆ. ರೆಗ್ಯುಲರ್ ಬ್ಲೌಸ್ಗೆ 500 ರುಪೀಸ್, ಎಲ್ಲ ಥರದ ಬ್ಲೌಸು ಡ್ರೆಸ್ಗಳಿಗೆ 1000 ರುಪೀಸ್ ಪೇ ಮಾಡಬೇಕಾಗುತ್ತೆ. ಯಾವುದೇ ಡಿಸೈನ್ ಬ್ಲೌಸ್ ಇರಲ್ಲ, ನಾರ್ಮಲ್ ಬ್ಲೌಸ್ ಹೊಲಿಯುವಂಥ ಒಂದು ಮೆಥಡನ್ನು ತೋರಿಸ್ಕೊಡ್ತೀನಿ. ಮಿಕ್ಕಿದ್ದೆಲ್ಲನೂ ನಾವು ಒಂದು ಐಡಿಯಾದ ಮೇಲೆ ಸ್ಟಿಚ್ ಮಾಡಬೇಕಾಗತ್ತೆ. ಇದು ಕೂಡ ಅಷ್ಟೇ, ನಾನು ಒಂದು ಐಡಿಯಾದ ಮೇಲೆ ಸ್ಟಿಚ್ ಮಾಡಿದ್ದೆ. ಇಂಥವೆಲ್ಲ ರೇರಾಗಿ ಬರುತ್ತೆ, ಬೋಟ್ ನೆಕ್ಕು ಅದೆಲ್ಲ ರೇರಾಗಿ ಬರುತ್ತೆ. ಆಮೇಲೆ ಇನ್ನೊಂದು ತಿಳಿಸ್ಕೊಡ್ತೀನಿ ನಿಮಗೆ, ಬೋಟ್ ನೆಕ್ಕು ಪ್ರಿನ್ಸಸ್ ಕಟ್ ಬ್ಲೌಸಲ್ಲಿ, ಆಮೇಲೆ ಕಾಲರ್ ನೆಕ್ಗಳಲ್ಲಿ ಶೋಲ್ಡರ್ ಡೌನ್ ಜಾಸ್ತಿ ಇರುತ್ತೆ. ಶೋಲ್ಡರ್ ಎಷ್ಟಿರುತ್ತೆ, 8 ತೊಗೊಂಡಾಗ 7.5 ಶೋಲ್ಡರ್ ಡೌನ್ ಬರುತ್ತೆ, 7.5 ಶೋಲ್ಡರ್ ತೊಗೊಂಡಾಗ 7 ಇಂಚು ಶೋಲ್ಡರ್ ಡೌನ್ ಬರುತ್ತೆ. ಈ ಥರ ಬರುತ್ತೆ. ಒಟ್ಟಿನಲ್ಲಿ ಶೋಲ್ಡರ್ ಡೌನ್ ಜಾಸ್ತಿ ಬರುತ್ತೆ. ನಾನು ಮೊದಲು ಬೇರೆ ಥರ ಕಟ್ ಮಾಡ್ತಿದ್ದೆ, ಬಟ್ ಅದು ಅಷ್ಟೊಂದು ಕಂಫರ್ಟಬಲ್ ಅನಿಸ್ತಿರ್ಲಿಲ್ಲ. ಇದು ಕಂಫರ್ಟಬಲ್ ಅನಿಸುತ್ತೆ. ಹಾಗಾಗಿ ಈ ಒಂದು ಮೆಥಡಲ್ಲಿ ನಾನು ಕಟ್ ಮಾಡ್ತಿದ್ದೀನಿ ಇತ್ತೀಚೆಗೆ, ಮೊದಲಿಂದ ಅಲ್ಲ, ಇತ್ತೀಚೆಗೆ. ಅದಕ್ಕೂ ನಿಮಗೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ, ನೀವು ಕೂಡ ಇದನ್ನೇ ಫಾಲೋ ಮಾಡಿ. ಸುಮಾರು ಜನ ಕೇಳ್ತಿದ್ರಿ ಬೋಟ್ ನೆಕ್ಕು ಅಂದರೆ ಸುಮಾರು ಥರ ಬೋಟ್ ನೆಕ್ ಇರುತ್ತೆ, ಇದು ಒಂದೇ ಥರ ಅಂತಲ್ಲ, ಬೇರೆ ಬೇರೆ ಥರ ಬೋಟ್ ನೆಕ್ಗಳಿದ್ದಾವೆ. ಹಾಗಾಗಿ ಮೇಯ್ನಾಗಿ ಬೋಟ್ ನೆಕ್ಕಿಗೆ ಬಂದು ಶೋಲ್ಡರ್ ತೊಗೋಬೇಕು. ನೆಕ್ ಯಾವ ಥರನಾದರೂ ಕಟ್ ಮಾಡ್ಕೊಳ್ಳಿ, ಶೋಲ್ಡರ್ ಇಂಪಾರ್ಟೆಂಟ್ ಆಗುತ್ತೆ ಬೋಟ್ ನೆಕ್ಕಲ್ಲಿ.